Once again. Once again.
ಮಸ್ತ್ ಬ್ಯಾಟಿಂಗ್ ಮಾಡೋದಷ್ಟ. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅಂದ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಆ್ಯಕ್ಚುಲಿ ನಿನ್ನೆ ಮತ್ತು ಇವತ್ತಿನ ಎರಡೂ ದಿನದ ವ್ಲಾಗ್ ಸೇರಿಸಿ ಇವತ್ತು ಅಪ್ಲೋಡ್ ಮಾಡತ್ತೀನಿ. ನಿನ್ನೆ ಅಮಾವಾಸ್ಯೆ ಇತ್ತು, ಸೊ ಹಂಗಾಗಿ ನಾನು ಹೋಳಿಗೆ ಅಂದ್ರೆ ನಾನು ಹೋಳಿಗೆ ಅದೆಲ್ಲ ಮಾಡೋದು ಭಾಳ ರೇರ್. ದೀಪಾವಳಿಗೆ ಅಂತೂ ತಪ್ಪಿಸಲ್ಲ, ಕ ಏನು ಕಂಪಲ್ಸರಿ ಮಾಡಿರ್ತೀನಿ, ಯುಗಾದಿಗೂ ಮಾಡಿರ್ತೀನಿ. ಸೊ ಹಂಗಾಗಿ ನಾನು ಯಾವುದೇ ಅಮಾವಾಸ್ಯೆಗೆ ಅದು ಜಾಸ್ತಿ ಎಲ್ಲ ಹೋಳಿಗೆ ಕಡುಬು ಅದೇನು ಮಾಡಲ್ಲ. ಇವತ್ತು ಫುಲ್ ಮೀಲ್ಸ್ ಅಂತಲೇ ಹೇಳ್ಬೋದು. ಹೋಳಿಗೆ ಮತ್ತು ಬದನೆಕಾಯಿ ಪಲ್ಯ, ಕೋಸಂಬರಿ, ಅನ್ನ ಮತ್ತು ಹೋಳಿಗೆ ಸಾರು ಅಂದರೆ ಕಟ್ಟಿನ ಸಾರು, ಹಪ್ಪಳ, ಬಜ್ಜಿ, ಉಪ್ಪಿನಕಾಯಿ ಎಲ್ಲ ಇತ್ತು. ಸೊ ಎಲ್ಲ ಅಡುಗೆ ಮಾಡಿ ದೇವ್ರ ನೈವೇದ್ಯ ಮಾಡಿದೆ. ರಾಯರಿಗೆ ಎರಡು ಏನು ಚಿಕ್ಕು ಹಣ್ಣು ನೈವೇದ್ಯ ಮಾಡೀನಿ, ಯಾಕಂದರೆ ಇದೆಲ್ಲ ಅವ್ರಿಗೆ ನೈವೇದ್ಯ ಮಾಡೋಕ್ಕೆ ಬರಲ್ಲಲ್ಲ, ಹಾಗಾಗಿ ಎರಡು ಫ್ರೂಟ್ಸು ನೈವೇದ್ಯ ಇಟ್ಟೆ. ದೇವ್ರಿಗೆ ನೈವೇದ್ಯ ಆದಮೇಲೆ ನಮ್ಮ ಬ್ಯಾಟಿಂಗ್ ಶುರು. ಈಗ
ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬದ ಸಾರಿ ಯುಗಾದಿ ಅಮಾವಾಸ್ಯೆ ಇವತ್ತು. ಮೊದಲೇದಾಗಿ ನಾನು ಇಲ್ಲಿ ಏನು ಮಾಡೀನಿ ಅಂತಂದ್ರೆ, ಇವತ್ತೇನು ಕಂಪ್ಲೀಟ್ ವ್ಲಾಗ್ ಮಾಡಿಲ್ಲ, ಜಸ್ಟ್ ರೆಸಿಪಿ ಶೇರ್ ಮಾಡತ್ತೀನಿ. ಯಾಕಂದ್ರೆ ಪ್ರತಿ ಹಬ್ಬದಾಗೂ ನಾನು ತೋರಿಸಿರ್ತೀನಿ. ದೀಪಾವಳಿ, ಯುಗಾದಿ, ಸ್ವಲ್ಪ ದೊಡ್ಡ ದೊಡ್ಡ ಹಬ್ಬ ಇದ್ದಾಗ ಅಷ್ಟೇ ಮಾಡಿರ್ತೀನಿ, ಇಲ್ಲಾಂದ್ರಿಲ್ಲ. ಓಕೆ, ಮೊದಲನೇದಾಗಿ ಇಲ್ಲಿ ನಾನು ಹೋಳ್ಗೆ ಮಾಡೀನಿ. ಇದರಲ್ಲಿ ಒಂದೆರಡು ಹೋಗ್ಬೋದು ಅಷ್ಟೆ. ಹೋಳಿಗೆ ಮತ್ತು ಹೋಳಿಗೆ ಸಾರು, ಆಮೇಲೆ ಚಪಾತಿ, ಕರಿದ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಳ, ಕೋಸಂಬರಿ, ಬದನೆಕಾಯಿ ಪಲ್ಯ, ರೈಸು. ಇಲ್ಲಿ ಒಂದಿಷ್ಟು ಚೂರು ಬಜ್ಜಿ ಹಾಕ್ಬೇಕಂತೇಳಿ ಹಿಟ್ಟು ಕಲಸಿಟ್ಟಿನಿ. ಈಗ ಬಜ್ಜಿ ಹಾಕ್ಬೇಕು ಅಷ್ಟೆ. ಒಂದು ಸುಮಾರು ದಿನ ಆಯಿತು ಬಜ್ಜಿ ತಿಂದು, ಹಂಗಾಗಿ ಇಲ್ಲಿ ತುಪ್ಪ ಐತಿ. ಸೊ ಇದಿಷ್ಟು ನಮ್ಮ ಮನೆಯ ಯುಗಾದಿ ಸ್ಪೆಷಲ್ ನೋಡಿರಿ ಅಡುಗೆ. ನೀವೆಲ್ಲ ಏನೇನು ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನೈವೇದ್ಯ ಎಲ್ಲ ಆಗೈತಿ, ಈಗ ಮಸ್ತ್ ಬ್ಯಾಟಿಂಗ್ ಮಾಡೋದಷ್ಟ.
ಇವತ್ತು ಮಾರ್ಕೆಟ್ಗೆ ಹೋಗಿದ್ವಿ. ಸೊ ತರಕಾರಿ ಮತ್ತು ಬೇವಿನ ಹಬ್ಬಕ್ಕೆ ಬೇವು ಮಾಡ್ತೀವಲ್ಲ, ಹಂಗಾಗಿ ಫ್ರೂಟ್ಸ್ ಎಲ್ಲ ತೊಗೊಂಡು ಬರೋಕೆ ಹೋಗಿದ್ವಿ. ಚಿಕ್ಕು ಮತ್ತು ದ್ರಾಕ್ಷಿ ಅದೆಲ್ಲ ಫ್ರಿಜ್ನಾಗ ಇಟ್ಟೀನಿ. ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ಲ, ಕೆಡಬಾರ್ದು ಅಂತೇಳಿ. ನಮ್ಗೆ ಮಾರ್ಕೆಟ್ ಸ್ವಲ್ಪ ದೂರ ಆಗ್ತೈತಿ, ಹಂಗಾಗಿ ಯಾವಾಗ ಬೇಕು ಅವಾಗ ಹೋಗೋಕ್ಕಾಗಲ್ಲ. ಆಮೇಲೆ ನಾನು ಫ್ರೂಟ್ಸ್ ಅಂದ್ರೆ ಭಾಳ ಇಷ್ಟ. ಖಾಲಿ ಆಯ್ತಂದ್ರೆ ಒಂದು ವಾರ ಹದಿನೈದು ದಿನ ತರೋಕ್ಕೆ ಆಗಲ್ಲ ಫ್ರೂಟ್. ಹಂಗಾಗಿ ತೊಗೊಂಡು ಬಂದ್ರೆ ಆಯ್ತು ಸ್ವಲ್ಪ ಜಾಸ್ತಿನೇ ಅಂತೇಳಿ ಇಷ್ಟು ತೊಗೊಂಡು ಬಂದೀನಿ. ಕಲ್ಲಂಗಡಿ ಮತ್ತು ಕರ್ಬೂಜ ಒಂದು ಜಲ್ದಿನೇ ಖಾಲಿ ಆಗ್ತೈತಿ. ಅಂದರೆ ಈಗ ಬೇವು ಮಾಡ್ತೀನಲ್ಲ, ಸ್ವಲ್ಪ ಜಾಸ್ತಿನೇ ಖಾಲಿ ಆಗ್ತೈತಿ. ಒಂದು ದಿನಕ್ಕೆ ಒಂದು ಹಣ್ಣು ಹಂಗೆ ಹೋದ್ರೂ ಹಸ್ಬೆಂಡ್ ನನಗಿಬ್ರಿಗೂ ಒಂದು ನಾಲ್ಕೈದು ದಿನದಾಗ ಖಾಲಿ ಆಗಿಬಿಡ್ತಾವೆ. ಸೊ ಹಂಗಾಗಿ ಕರ್ಬೂಜ ಕಲ್ಲಂಗಡಿ ತಂದ ಕೂಡಲೇ ಬಿಸಿಲು ಜಾಸ್ತಿ ಅಲ್ಲ, ನೀರಾಗ ಹಾಕಿ ಇಟ್ಟಿದ್ದೆ. ಈಗ ಒಂದು ಹಣ್ಣು ಕಟ್ ಮಾಡಬೇಕು ಹಸ್ಬೆಂಡ್ಗೆ ತಿನ್ನಕಂತೇಳಿ ಕಟ್ ಮಾಡಿಟ್ಟು ಆಮೇಲೆ ಸಿಗ್ತೀನಿ. ಬೇವು ಪ್ರತಿ ವರ್ಷ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ, ಈ ವರ್ಷವೂ ಆದ್ರೆ ನಿಮ್ಮ ಜೊತೆಗೆ ಖಂಡಿತ ಶೇರ್ ಮಾಡ್ತೀನಿ ಅಂತ ನಾಳೆ ಮಾಡಿ ತೋರಿಸ್ತೀನಿ. ನನಗೆ ಯಾವ ರೀತಿ ಬರ್ತೈತಿ ಅದು, ನಮ್ಮ ಮಮ್ಮಿ ಯಾವ ರೀತಿ ಮಾಡ್ತಾರಲ್ಲ ಆ ರೀತಿ. ಕೆಲವೊಂದು ಸೈಡ್ ಕೆಲವೊಂದು ರೀತಿ ಮಾಡ್ತಾರೆ ಬೇವು ಅಂತಂದ್ರೆ ಪುಟಾಣಿ ಮತ್ತು ಬೆಲ್ಲ ಬೇವಿನ ಹೂವು ಸೇರಿಸಿ ಮಾಡ್ತಾರೆ. ಬಟ್ ನಮ್ಮ ಕಡೆ ಜ್ಯೂಸ್ ಥರ ಮಾಡ್ತೀವಿ ನಾವು. ಆಲ್ಮೋಸ್ಟ್ ಪ್ರತಿ ವರ್ಷವೂ ಶೇರ್ ಮಾಡಿನಲ್ಲ, ನಿಮ್ಗೆ ಗೊತ್ತಿರ್ತೈತೆ ಅಂತ ಅನ್ಕೊತೀನಿ ಹಳೆ ವ್ಯೂವರ್ಸ್ ಇದ್ರೆ. ಸೊ ಇದೆಲ್ಲ ಒರೆಸಿ ಇದು ಫ್ರಿಜ್ನಾಗ ಇಡ್ತೀನಿ. ಒಂದೆರಡು ಕಟ್ ಮಾಡ್ತೀನಿ ಇವತ್ತು, ಮತ್ತು ಬೇವಿಗೆ ಒಂದು ಆಗ್ತೈತಿ. ಸೊ ಆಮೇಲೆ ಸಿಗ್ತೀನಿ ನಿಮಗೆ ಇದೆಲ್ಲ ಕಟ್ ಮಾಡಿ. ಆಮೇಲೆ ಮಜ್ಜಿಗೆ ಮಾಡಿಟ್ಟಿದ್ದೆ. ಸೊ ಮಜ್ಜಿಗೆ ಮಾಡಿ ಕುಡ್ದಾಯ್ತು. ಎಷ್ಟು ತಂಪು ಕುಡಿದ್ರೂ, ಎಷ್ಟೇ ನಾವು ಏನು ಮೇಂಟೈನ್ ಮಾಡ್ತೀವಿ ಅಂದ್ರೂ, ಈ ಏನೇ ಮೇಂಟೈನ್ ಮಾಡ್ತೀವಪ್ಪ ಅಂದ್ರೂ ಈ ಕೆಂಡದಂಥ ಬಿಸಿಲಿಗೆ ಏನು ಮಾಡಿದ್ರು ಒಂದೊಂದು ಸಲ ವ್ಯರ್ಥ ಅಂತ ಅನ್ನಿಸ್ಬಿಡ್ತೈತಿ. ಎಷ್ಟೇ ನೀರು ಕುಡಿದ್ರು ಮಜ್ಜಿಗೆ ಕುಡಿದ್ರು ಸಿಕ್ಕಾಪಟ್ಟೆ ಶೆಕೆ.
ನಾನು ಆವತ್ತಿನ ದಿನ ಅಷ್ಟೇ ಶೂಟ್ ಮಾಡಿದ್ದು, ಆಮೇಲೆ ನೆಕ್ಸ್ಟ್ ಡೇ ವ್ಲಾಗ ಕಂಟಿನ್ಯೂ ಮಾಡತ್ತೀನಿ. ಸೊ ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡಿರಿ. ಎದ್ದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ನೀರು ಕುಡಿದು ಈಗ ರಾಗಿ ಮಾಲ್ಟ ರೆಡಿ ಮಾಡತ್ತೀನಿ. ಒಂದಿನ ಮಿಸ್ ಆಯ್ತಂದ್ರೆ ಏನೋ ಕಳ್ಕೊಂಡು ನಾನು ಫೀಲ್ ಆಗ್ತೈತಿ. ಮುಂಚೆ ನನಗೆ ನಾನು ಆ್ಯಕ್ಟಿವ್ ಆಗೇ ಇದ್ದೆ, ಒಂಚೂರು ಲೇಜಿನೆಸ್ ಇರಲಿಲ್ಲ. ನಾನು ಏನೇ ಕೆಲಸ ಮಾಡಿದರೂ ಸುಸ್ತು ಅನ್ನೋದು ಆಗ್ತಿರಲಿಲ್ಲ. ಬಟ್ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಮೇಲೆ ನನಗೆ ಯಾವ ರೀತಿ ಆಯ್ತಂದ್ರೆ ಒಂಥರ ಫುಲ್ ಏಜ್ ಆದವ್ರಿಗೆ ಯಾವ ರೀತಿ ಪೇನ್ ಇರ್ತಿತ್ತಲ್ಲ, ಕಾಲು ನೋವು ಮತ್ತು ಬ್ಯಾಕ್ ಪೇನು ಆ ರೀತಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಒಂಥರ ಏನಪ್ಪ ಈ ಥರ ಆಗಿಬಿಟ್ಟೆನ ಅಂತ ಅನ್ ಅನ್ಸೋಕೆ ಶುರು ಆಯ್ತಲ್ಲ. ಬಟ್ ಈಗ ಟೂ ಮಂತ್ಸ್ ಆಗಕ್ಕೆ ಬಂತು. ನಾನು ಅಶ್ವಿನಿ ಮೇಡಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ ಇದ್ರ ಮೂಲಕ. ಯಾಕಂದ್ರೆ ನಾ ಎಸ್ ಅವರು ದುಡ್ಡು ಅನ್ನ ದುಡ್ಡು ಕೊಟ್ಟೆ ತೊಗೊಂಡಿರ್ತೀವಿ, ಬಟ್ ದುಡ್ಡು ನಾವು ಎದ್ದೆದ್ದಕ್ಕೋ ದುಂದು ವೆಚ್ಚ ಮಾಡೋಕ್ಕಿಂತ ನಮ್ಮ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡಿದ್ರೆ ಯಾವುದೇ ತಪ್ಪಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಅವ್ರು ಕೊಟ್ಟಿರೋ ರಾಗಿ ಮಾಲ್ಟ್ ಏನೈತಲ್ಲ ಅದು ನಿಜವಾಗ್ಲೂ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಅದು ಒಂದಿನ ಕುಡ್ದಿಲ್ಲ ಅಂದ್ರೆ ನನಗೇ ಏನೋ ಒಂಥರ ಕಳ್ಕೊಂಡು ಏನೇನೋ ಫೀಲ್ ಆಗ್ತಿರ್ತೈತಿ. ಸೊ ಹಂಗಾಗಿ ಅದು ಕುದಿಯಾಕಿಟ್ಟು ನೆಕ್ಸ್ಟ್ ನಾನು ಎಲ್ಲ ಕೆಲಸನೂ ಮಾಡ್ಕೊತೀನಿ. ಎಲ್ಲ ನಿನ್ನೆ ತೊಳೆದಿರೋ ಪಾತ್ರೆ ಅದೆಲ್ಲನೂ ಜೋಡಿಸಿ ಇಟ್ಕೊಳಕತ್ತೀನಿ. ನಾನು ಕಸ ಗುಡಿಸಿ ಸ್ನಾನ ಮಾಡೋಷ್ಟರಲ್ಲಿ ಮಾಲ್ಟ್ ತಣ್ಣಗಾಗಿಬಿಟ್ಟಿರ್ತೈತಿ. ಅಷ್ಟರಲ್ಲಿ ನಾನು ಮಜ್ಜಿಗೆ ಮಾಡಿಟ್ಟಿರ್ತೀನಲ್ಲ, ಚಿಯಾ ಸೀಡ್ಸು ಸಬ್ಜಾ ಸೀಡ್ಸ್ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಯೋದಷ್ಟೇ. ಹಸ್ಬೆಂಡೂ ಈಗ ಅಷ್ಟು ಅದಕ್ಕೆ ಹೊಂದ್ಕೊಂಡು ಬಿಟ್ಟಾರ. ಮುಂಚೆ ಯಪ್ಪ ಬೇಡ ಅಂತ ಅಂತಿದ್ರು. ಅಂದರೆ ಅವರು ಈ ರೀತಿ ಲಿಕ್ವಿಡ್ ಐಟಮ್ಸ್ ತೊಗೊಳೋದು ಮಾಡೋದು ಅಂದರೆ ಕಷ್ಟ ಅವ್ರಿಗೆ. ಆಮೇಲೆ ಫ್ರೂಟ್ಸ್ ತಿನ್ನಂದ್ರೂ ಒಂಥರ ಸಣ್ಣ ಮಗುಗೆ ಹೇಳ್ದಂಗೆ ಹೇಳ್ಬೇಕು ಅವ್ರಿಗೆ, ತಿನ್ನಿರಿ ತಿನ್ನಿರಿ ಅಂತೇಳಿ. ಬಟ್ ಈ ಮಾಲ್ಟ್ ನಾನು ಕೊಟ್ಟಿಲ್ಲ ಅಂದ್ರೂ ಇನ್ನೂ ಮಾಲ್ಟ್ ಕೊಟ್ಟಿಲ್ಲಲ್ಲ ಕೊಡು ಅಂತೇಳಿ ಕೇಳೋಷ್ಟು ಅವ್ರಿಗೆ ಇಷ್ಟ ಆಗಿಬಿಟ್ಟೈತೆ. ಯಾಕಂದ್ರೆ ಮುಂಚೆ ಆಫೀಸಿಂದ ಬಂದ ತಕ್ಷಣ ಸುಸ್ತಪ್ಪ ಅಂತ ಹೇಳ್ತಿದ್ರು. ಬಟ್ ಈಗ ಸುಸ್ತು ಅನ್ನೋದು ಇಬ್ರಿಗೂ ಬರಲ್ಲ ಅದು ಬಾಯಾಗ, ಅಷ್ಟು ನಾವು ಇಂಪ್ರೂವ್ ಆಗೈತೆ ನಮ್ಮ ಹೆಲ್ತ್ ಒಳಗೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವ್ರಿಗೆ ನಾನು ದೇವ್ರಿಗೆ ಒಂದೇ ಕೇಳ್ಕೊಳ್ಳೋದು, ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಅದರಿಂದ ಎಷ್ಟೋ ಆರೋಗ್ಯ ಸುಧಾರಣೆ ಆಗೈತಿ. ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಮತ್ತು ಏನು ಕಾಲು ನೋವು, ಬ್ಯಾಕ್ ಪೇನ್ ಎಷ್ಟೋ ಜನಕ್ಕೆ ಒಳ್ಳೇದಾಗೈತೆ ಅಂತಲೇ ಹೇಳ್ಬೋದು ಅದರಿಂದ. ಅದರಲ್ಲಿ ನಾನು ಕೂಡ ಒಬ್ಬಳು. ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಮೇಲೆ ನನಗೆ ಏನೇನು ಪ್ರಾಬ್ಲಮ್ಸ್ ಇತ್ತಲ್ಲ ಅದೆಲ್ಲ ಕ್ರಮೇಣವಾಗಿ ಕಡಿಮೆ ಆಕ್ಕೊಂಡು ಬಂದೈತೆ ನಿಜವಾಗ್ಲೂ. ಯಾವುದೇ ರೀತಿ ಪ್ರಮೋಷನ್ ಆಗಿರ್ಬೋದು, ಕೊಲಾಬ್ರೇಷನ್ ಆಗಿರ್ಬೋದು, ಆ ರೀತಿ ಏನೂ ಇಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಒಂದು ಒಳ್ಳೆ ವಿಷಯ ಶೇರ್ ಮಾಡೋಕ್ಕೆ ಯಾವುದೇ ದುಡ್ಡು ಬೇಕಾಗಿಲ್ಲ ಅಲ್ಲ. ಸೊ ಹಂಗಾಗಿ ನಾನು ಶೇರ್ ಮಾಡತ್ತೀನಿ. ಸೊ ಮನೆ ಕೆಲಸ ಎಲ್ಲ ಮುಗಿಸಿದೆ, ಹಂಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ಮುಗಿಸಿ ಈಗ ಫ್ರೂಟ್ಸ್ ಕಟ್ ಮಾಡಿ ಇಡಾತ್ತೀನಿ ಬೇವು ಮಾಡೋಕ್ಕಂತೇಳಿ.
ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗೀತು, ಸ್ನಾನನೂ ಆಯಿತು. ಇನ್ನೇನು ಪೂಜಾ ನೈವೇದ್ಯ ಮಾಡಬೇಕು. ಇವತ್ತು ಯುಗಾದಿ ಹಬ್ಬ, ನಿನ್ನೆ ಅಮಾವಾಸ್ಯೆ, ಅದನ್ನು ನಾನು ಸ್ವಲ್ಪ ಗ್ಲಿಮ್ಸ್ ತೊಗೊಂಡಿನಿ, ಇದ್ರ ಜೊತೆಗೇ ಶೇರ್ ಮಾಡ್ತೀನಿ ಅಂತ. ಯುಗಾದಿ ಹಬ್ಬದ ಸ್ಪೆಷಲ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನು ಮಾಡ್ತಾರೆ ಅಂದ್ರೆ ಬೇವು ಬೆಲ್ಲ ಅಂತೇಳಿ. ಬೇರೆ ಕಡೆ ಎಲ್ಲ ಪುಟಾಣಿ ಹಿಟ್ಟಿಗೆ ಬೆಲ್ಲ ಮತ್ತು ಬೇವಿನ ಹೂವು ಸೇರಿಸ್ತಾರೆ. ಬಟ್ ನಮ್ಮ ಕಡೆ ಹೆಂಗಂದ್ರೆ ಜ್ಯೂಸ್ ಥರ ಮಾಡ್ತೀವಿ ನಾವು. ಬೇವು ಅಂದ್ರೇ ಒಂದು ವಿಶೇಷವಾಗಿ ಮಾಡುವಂಥದ್ದು. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ನಮ್ಮಮ್ಮ ಮಾಡಿದ ಬೇವು ಅಂತ ನಾ ಯಾರ ಕೈಯಾಗೂ ಕುಡಿಯೋಕೆ ಸಾಧ್ಯ ಇಲ್ಲ, ಅಷ್ಟು ಮಸ್ತ್ ಮಾಡ್ತಾರೆ. ಫ್ರಿಜ್ನಾಗ ಇಟ್ಟು ಎರಡು ದಿನ ಮೂರು ದಿನ ಕುಡ್ದೀವಿ. ಸೊ ಅವ್ರ ಮೆಥಡ್ ಒಳಗೆ ನಾನು ಫಾಲೋ ಮಾಡ್ಕೊತ ಬರ್ತೀನಿ ಯಾವಾಗ್ಲೂ. ಇವತ್ತೂ ಹಂಗೆ ಮಾಡಾತೀನಿ ಬೇವು. ನಿಮ್ಮ ಜೊತೆಗೆ ಸಾಧ್ಯ ಆದ್ರೆ ರೆಸಿಪಿ ಶೇರ್ ಮಾಡ್ತೀನಿ ಅಂತ. ಪ್ರತಿ ವರ್ಷವೂ ಶೇರ್ ಮಾಡಿ ನಿಮ್ಗೆ ಆ ರೆಸಿಪಿ. ಸೊ ಬರ್ರಿ, ಹೆಂಗೆ ಹೋಗ್ತೈತಿ ಇವತ್ತಿನ ಡೇ ಅಂತ ನನಗೂ ಗೊತ್ತಿಲ್ಲ. ಸೊ ಕಂಟಿನ್ಯೂ ಮಾಡೋಣಂತ ವೀಡಿಯೋ. ಟಿಫಿನ್ ಅಂತೂ ಇಲ್ಲ, ಮಾಲ್ಟ್ ಕುಡ್ದಾಗೈತಿ, ಇನ್ನೇನಿದ್ರು ಡೈರೆಕ್ಟ್ ಊಟನೇ. ಬೇವು ರೆಡಿ ಮಾಡಿ ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ ಅಂತ ಮಾಡ್ತಾ ಮಾಡ್ತಾನೆ ಬರ್ರಿ. ಯಾಕನೇ ಸ್ಟಾರ್ ಅದೇನೋ ನೆನ್ಪು ಬರವಲ್ದು, ಒಂದು ನಾಲ್ಕು ವರ್ಷದಿಂದ ವೀಡಿಯೋ ಫಸ್ಟ್ ವೈರಲ್ ಆಗಿದ್ದ ವೀಡಿಯೋ ಅದು ಯಾಕ್ನಿ ಸ್ಟಾರ್ ಜೆಲ್ ಎಸ್. ಅದ್ರದ್ದು ವಿಡಿಯೋ ಮಾಡಿದ್ದು ಇನ್ನೂ ಓಡಾಕತ್ತೈತಿ ವಿಡಿಯೋ. ಅದ್ರೊಳಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದವು.
ನಿಮ್ಮ ಸ್ಕಿನ್ ಕೇರ್ Routine ತೋರಿಸ್ರಿ, ನಿಮ್ಮ ಸ್ಕಿನ್ ಸಾಫ್ಟ್ ಐತಿ, ಆಮೇಲೆ ಗ್ಲೋಯಿಂಗ್ ಐತಿ ಅಂತೇಳಿ. ಆಮೇಲೆ ಈಗ ರೀಸೆಂಟಾಗಿ ಇನ್ನೊಂದು ವಿಟಮಿನ್ ಇ ಟ್ಯಾ ಕ್ಯಾಪ್ಸುಲ್ಸ್ದು ಒಂದು ವಿಡಿಯೋ ಮಾಡಿದ್ದೆ ರೀಸೆಂಟ್ ಅಂದ್ರೆ ಟೂ ಇಯರ್ಸ್ ಬ್ಯಾಕ್. ಅದನ್ನು ಅದ್ರಾಗೂ ಸಿಕ್ಕಾಪಟ್ಟೆ ಕ್ವಶನ್ಸ್ ಬಂದವು. ನಾನು ಭಾಳ ಸಲ ಶೇರ್ ಮಾಡೀನಿ ನನ್ನ ಸ್ಕಿನ್ ಕೇರ್ ರುಟೀನ್ದು, ಆದ್ರೂ ಮತ್ತೊಂದು ಸಲ ಶೇರ್ ಮಾಡ್ತೀನಿ ಅಂತ. ಆಮೇಲೆ ಸದ್ಯದಲ್ಲಿನೇ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ರಿವ್ಯೂ ಕೊಡ್ತೀನಿ, ಅದ್ರ ಜೊತೆಗೆ ಆ ಪ್ರಾಡಕ್ಟ್ ಎಲ್ಲಿ ಸಿಗ್ತೈತಿ, ಏನು ಎಂತ ಪ್ರತಿಯೊಂದು ತಿಳಿಸ್ತೀನಿ. ನಿಮ್ಮ ಪ್ರತಿಯೊಂದು ಸ್ಕಿನ್ ಪ್ರಾಬ್ಲಮ್ನು ಸಾಲ್ವ್ ಆಗ್ತೈತಿ ಹಂಡ್ರೆಡ್ ಒನ್ ಪರ್ಸೆಂಟ್ ಅಂತಲೇ ಹೇಳ್ತೀನಿ. ಅಷ್ಟು ಜೆನ್ಯೂನ್ ಆಗಿ ಐತಿ ಅದು ಪ್ರಾಡಕ್ಟು. ಯಾರು ಕಳಿಸಿದ್ದು, ಏನು ಎಂತ, ಕೊಲೆಬ್ರೇಷನ್ ಯಾರ ಜೊತೆ ಅಂತ ನಿಮ್ಮ ಜೊತೆಗೆ ತಿಳಿಸ್ತೀನಂತ. ವೇಟ್ ಮಾಡಿರಿ, ಈ ಹಬ್ಬ ಎಲ್ಲ ಮುಗೀಲಿ, ಮುಗಿದ್ಮೇಲೆ ನಿಮ್ಮ ಜೊತೆಗೆ ಆ ಪ್ರಾಡಕ್ಟ್ ಶೇರ್ ಮಾಡ್ತೀನಿ ಅಂತ. ನೋಡಿರಿ, ಇಷ್ಟು ಬೇವು ಮಾಡೋ ಒಂದು ಸಂಭ್ರಮ. ಇದ್ರಾಗ ಇಷ್ಟು ಬೇವು ಮಾಡೋಕ್ಕಂತೇಳಿ ತೊಗೊಂಡಿದ್ದು ನಾನು ಸುಮಾರು ಒಂದು ಇಪ್ಪತ್ತೈದು ಜನಕ್ಕೆ ಮಾಡತ್ತೀನಿ. ಯಾಕಪ್ಪ ಅಂದ್ರೆ ಹಸ್ಬೆಂಡ್ ಆಫೀಸಿಗೂ ಕೊಟ್ಟು ಕಳಿಸ್ಬೇಕು, ಎಲ್ಲೆಲ್ಲರೋ ಬೇರೆ ಕಡೆಯಿಂದ ಬಂದಿರ್ತಾರೆ, ಅವ್ರಿಗೂ ಆಸೆ ಇರ್ತೈತಿ. ನನ್ನ ಕೈಲಿ ಆದಷ್ಟು ಮಾಡಿದ್ರಾಯ್ತು ಅಂತ ನಾನು ಶೇರ್ ಮಾಡತ್ತೀನಿ. ಅದು ಸೊ ಕಳ್ಸಾತ್ತೀನಿ ಅವ್ರಿಗೆ. ಇನ್ನೂ ಕಡಿಮೆ ಬಿದ್ದರೆ ಮತ್ತೊಂದಿಷ್ಟು ತೊಗೊತೀನಿ ಅಂತ. ಆಮೇಲೆ ನನ್ನ ಮನೆ ಒಳಗೆ ಸೊ ಮೀಡಿಯಮ್ ಸೈಜ್ ಒಳಗಿಲ್ಲ, ಫುಲ್ ದೊಡ್ಡ ಅದಾವ ಇಲ್ಲ ಫುಲ್ ಸಣ್ಣ ಅದಾವ. ಹಂಗಾಗಿ ಫಸ್ಟ್ ಇದರಲ್ಲಿ ಎಲ್ಲ ನಾನು ಮಾಡಿ ಹಾಕಿ ಆಮೇಲೆ ಟ್ರಾನ್ಸ್ಫರ್ ಮಾಡಿದ್ರಾಯಿತು ಅಂಥೇಳಿ ಅಂದ್ಕೊಂಡೀನಿ.
ಮಾವಿನಕಾಯಿ ಸಿಕ್ಕಿರಲಿಲ್ಲ. ಬೆಳಗ್ಗೆ ಏಳುವರೆ ಅನ್ನೋಷ್ಟರಲ್ಲಿ ಆಫೀಸಿಂದ ಒಂದು ಹುಡುಗ ಹಳ್ಳಿಯಿಂದ ಬರ್ತಾರವರು, ಸೊ ತೊಗೊಂಡು ಬಂದು ಕೊಟ್ಟೋದ್ರು, ಅದೊಂದು ಖುಷಿ ಆಯಿತು. ಈಗ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡೀನಿ. ಇದು ಈ ಇಷ್ಟು ಕ್ವಾಂಟಿಟಿ ಮಾಡಿದ್ದು ನನ್ನ ಲೈಫ್ನಾಗ ನಾನು ಇದು ಫಸ್ಟ್ ಟೈಮು. ದೇವ್ರ ಮೇಲೆ ಭಾರ ಹಾಕಿ ಮಾಡಿದೆ ನೋಡಿರಿ. ಅದು ಒಳ್ಳೆ ಮನಸ್ಸಿಂದ ಒಳ್ಳೆಯವ್ರಿಗೆ ಸೇರೋದಿತ್ತಂದ್ರೆ ನಿಜವಾಗ್ಲೂ ಅದು ಚಲೋನೇ ಆಗಿರ್ತೈತೆ ಅಂತ ನನ್ನ ಭಾವನೆ. ನಾನು ಅಳತೆ ಅದು ಏನು ಯೋಚನೆ ಮಾಡೋಕೆ ಹೋಗಲ್ಲ, ಅಂದಾಜಿನ ಮೇಲೆ ಹಾಕಿದೆ. ಒಂದು ಅರ್ಧ ಕೆ ಜಿಗಿಂತಲೂ ಸ್ವಲ್ಪ ಕಡಿಮೆ ಇತ್ತು ಅಂದ್ಕೊತೀನಿ ಬೆಲ್ಲ. ಇದು ಪುಡಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ. ಸೊ ಹಂಗಾಗಿ ನಾನು ಕಲರ್ ನೋಡೋಕ್ಕಿಂತಲೂ ಏನೋ ಕ್ವಾಲಿಟಿ ನೋಡ್ತೀನಿ ಅಷ್ಟೇ. ಕಲರ್ ಬೆಳ್ಳಗಾಗಬೇಕು ಹಂಗೆ ಹಿಂಗೆ ಏನೂ ಇಲ್ಲ. ಬಟ್ ನಮ್ಮ ಆರೋಗ್ಯಕ್ಕೆ ಸರಿ ಇತ್ತು ಅಂದ್ರೆ ಅದು ನಾವು ತಿನ್ನೋದ್ರ ತಪ್ಪಿಲ್ಲ. ಕಪ್ಪು ಬೆಲ್ಲನೇ ಅದು, ಆರ್ಗ್ಯಾನಿಕ್ ಅಂದಮೇಲೆ ಸ್ವಲ್ಪ ಕಪ್ಪು ಬರ್ತೈತೆ. ಈಗ ನಾನು ಬೆಲ್ಲ ನೆನೆ ಹಾಕಿಟ್ಟು ಮಿಕ್ಸಿ ಜಾರ್ಗೆ ಎಲ್ಲ ಫ್ರೂಟ್ಸ್ ಕಟ್ ಮಾಡಿದ್ದು ಹಾಕಿ ಮಿಕ್ಸಿ ಮಾಡತ್ತೀನಿ. ಮಿಕ್ಸಿ ಮಾಡ್ಕೊತೀನಿ. ಇದೇನಂದ್ರೆ ಮಾವಿನಕಾಯಿ ತುರ್ದೀನಿ, ಮಿಕ್ಸಿಗೆ ಹಾಕಲ್ಲ ಅದು, ಹಾಗೆ ತುರಿದಿದ್ದೇ ಹಾಕ್ತೀನಿ. ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡೀನಿ. ಆಮೇಲೆ ಸ್ವಲ್ಪ ಕಲ್ಸಕ್ರೆ, ಇದು ಡೈಮಂಡ್ಸ್ ಕಲ್ಸಕ್ರೆ ಅಂತ ಹೇಳ್ತೀವಲ್ಲ ಅದು ತೊಗೊಂಡೀನಿ. ದೊಡ್ಡ ಕಲ್ಸಕ್ರೆ ಅಂದ್ರೆ ಕರ್ಗಕ್ಕೆ ಲೇಟ್ ಆಗ್ತೈತಿ, ಹಂಗಾಗಿ ಇದು ತೊಗೊಂಡೀನಿ. ಆಮೇಲೆ ಅದು ಇನ್ನೊಂದು ಸೀಡ್ಸ್ ಇತ್ತು, ಅದು ಏನು ಅಂತ ನನಗೆ ಗೊತ್ತಾಗಲಿಲ್ಲ. ನಿಮ್ಗೇನಾದರೂ ಗೊತ್ತಾಗಿದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ಸೊ ಹಂಗಾಗಿ ಫ್ರಿಜ್ನಾಗ ನಾನು ನೀರು ನಿನ್ನೆನೇ ಇಟ್ಟಿದ್ದೆ, ತಣ್ಣನೆ ನೀರು ಕುಡಿಯೋಕೆ ತಣ್ಣಗಿದ್ರೆ ಭಾಳ ಮಸ್ತ್ ಅನಿಸ್ತೈತೆ. ಹಂಗಾಗಿ ಮತ್ತು ಇಲ್ಲೊಂದು ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಹುಣಸೆಹಣ್ಣು ತೊಗೊಂಡಿದ್ದೆ. ಹೊಸ ಹುಣಸೆ ಹಣ್ಣು ಹಾಕ್ಬೇಕಂತ ಹೇಳ್ತಾರೆ ಬೇವಿಗೆ, ಬಟ್ ನಾನು ತೊಗೊಂಡು ಇದು ಲಾಸ್ಟ್ ಟೈಮ್ ವಡನ್ ಬೈಲಿಗೆ ಹೋದಾಗ ಬರಬೇಕಾದ್ರೆ ಒಬ್ರು ಅಜ್ಜ ಕೊಟ್ಟಿದ್ರು ಅಂತ ಹೇಳಿದ್ದೆ ನಿಮ್ಗೆ, ಲಾಸ್ಟ್ ಟೈಮ್ ಮಾಡಬೇಕಾದ್ರೇ ಹೇಳಿದ್ದೆ. ಅದ ಇತ್ತು ಇನ್ನೊಂದು ಸ್ವಲ್ಪ, ಅದನ್ನೇ ಹಾಕಿ ನಾನು ಇದು ಮಾಡತ್ತೀನಿ. ಈಗ ನೆನೆ ಇಟ್ಟಿನ ಒಂದು ಸ್ವಲ್ಪ ಬಿಸಿ ನೀರು ಹಾಕಿ ಅದು ನೆನೆಯೋಷ್ಟರಲ್ಲಿ ಇದು ಮಿಕ್ಸಿ ಮಾಡ್ಕೊಂಡ್ಬಿಟ್ರಾಯ್ತು ಅಂತೇಳಿ ಪ್ರತಿಯೊಂದನ್ನು ಮಿಕ್ಸಿ ಜಾರಿಗೆ ಹಾಕಿ, ಇದು ಫುಲ್ಲು ನುಣ್ಣಗೆ ರುಬ್ಬೇಕಂತಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಫ್ರೂಟ್ಸ್ ಬಾಯಲ್ಲಿ ಸಿಗಬೇಕು ಅವು, ಅಷ್ಟು ರುಬ್ಬಿದ್ರೆ ಸಾಕಾಗ್ತೈತಿ. ಪೂರ್ತಿ ನುಣ್ಣಗೆ ರುಬ್ಬಿದ್ರೆ ಅಷ್ಟು ರುಚಿ ಕೊಡಲ್ಲ ಬೇವು. ಹಂಗಾಗಿ ಇದು ಒಂಥರ ಹೆಲ್ದಿ ಜ್ಯೂಸ್ ಅಂತಲೇ ಹೇಳ್ಬೋದು ನೋಡಿರಿ. ಅಷ್ಟರಲ್ಲಿ ಹಸ್ಬೆಂಡನು ಬೇವಿನ ಎಲೆ ತೊಗೊಂಡು ಬಂದು ಬೇವಿನ ಹೂವು ತೊಗೊಂಡು ಬಂದರು. ಸೊ ಆ ಬೇವಿ ಬೇವಿನ ಹೂವು ಆಮೇಲೆ ತೆಗೆದು ಹಾಕಿದ್ರಾಯ್ತು ಅಂತೇಳಿ ಇದು ಮಾಡಿದೆ. ಈಗ ನೋಡಿರಿ ಎಲ್ಲ ಮಿಕ್ಸಿ ಮಾಡಿರೋ ಫ್ರೂಟ್ಸನ್ನು ಈ ಕರ್ಗಿರೋ ಬೆಲ್ಲಕ್ಕೆ ಆ್ಯಡ್ ಮಾಡ್ತೀನಿ. ಕಲರು ಒಂಥರ ನೋಡೋಕ್ಕದು ಏನಂತ ಹುಣಸೆ ಹಣ್ಣಿನ ರಸ ಕಂಡಂಗೆ ಆಗ್ತೈತಿ, ಬಟ್ ಅಲ್ಲ, ಇನ್ನೂ ಹುಣಸೆ ಹಣ್ಣು ನಾನು ಹಾಕೇ ಇಲ್ಲ, ಬೆಲ್ಲನೇ ಹಾಕಿದ್ದು ಫಸ್ಟ್. ಸೊ ಎಲ್ಲ ಫ್ರೂಟ್ಸನ್ನು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡತ್ತೀನಿ. ಆ್ಯಕ್ಚುಲಿ ಹಳೇ ಕಾಲದಲ್ಲಿ ಅಥವಾ ಈಗೀಗ ಇತ್ತೀಚೆಗಂತೂ ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿಯವರೆಲ್ಲ ಗಡ್ಗಿನಲ್ಲೇ ಬೇವು ಮಾಡ್ತಿದ್ರು, ತಂಪಾಗಿರ್ತೈತಿ ಅಂತೇಳಿ. ಆಮೇಲೆ ಒಂದು ಈ ಮೆಮೊರಿ ಅಂತೂ ಲಾಟ್ಸ್ ಆಫ್ ಮೆಮೊರಿ ಅಂತಲೇ ಹೇಳ್ಬೋದು. ನಾವು ಫ್ರೆಂಡ್ಸ್ ಎಲ್ಲ ಒಬ್ರ ಮನೆಗೆ ಒಬ್ಬರು ಹೋಗಿ ಬೇವು ಕುಡ್ದು ಬರ್ತಿದ್ವಿ. ಬೇವಿನ ಜೊತೆ ಬರೀ ಬೇವಲ್ಲ, ಹಪ್ಳ, ಸಂಡಿಗೆ, ಚಿಪ್ಸು ಎಲ್ಲನೂ ಇಟ್ಟಿರೋರು. ನಮ್ಮ ಮನೆಗೆ ಅವ್ರು ಬರೋದು, ಅವ್ರ ಮನೆಗೆ ನಾವು ಹೋಗೋದು. ಈಗ ಅದನ್ನೆಲ್ಲ ಮರ್ತು ಎಷ್ಟೋ ವರ್ಷಗಳಾಯಿತು ಬಿಟ್ಟು ಅಂತಲೇ ಹೇಳ್ಬೋದು. ಸಾರಿ. ಈಗ ಎಲ್ಲ ಡ್ರೈ ಫ್ರೂಟ್ಸ್ ಅದು ಹಾಕಿದ ಮೇಲೆ ನಾನು ಇದು ಪುಟಾಣಿ ಪೌಡ್ರ್ ಮಾಡಿ ಅದನ್ನು ಹಾಕೀನಿ, ಪುಟಾಣಿ ಹಿಟ್ಟು. ಆಮೇಲೆ ಈಗ ಹುಣಸೆ ಹಣ್ಣು ಕೂಡ ಚೆಂದಾಗ ಕೈಯಿಂದ ಕಿವುಚಿ ಅದು ರಸನೂ ಕೂಡ ಆ್ಯಡ್ ಮಾಡ್ಕೊತೀನಿ. ನಿಮ್ಮ ಕಡೆ ಯಾವ ರೀತಿ ಎಲ್ಲ ನೀವು ಯುಗಾದಿ ಸೆಲೆಬ್ರೇಷನ್ ಮಾಡ್ತೀರಿ ಮತ್ತು ಏನೆಲ್ಲ ನೀವು ಮಾಡ್ತೀರಿ ಮನೆಯಲ್ಲಿ ಯಾವತ್ತಿನ ದಿನ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈಗ ಹುಣಸೆಹಣ್ಣು ಜರಡಿ ಮಾಡತ್ತೀನಿ ನೋಡ್ಬೋದು. ಆಮೇಲೆ ನಾನೇನೋ ಕೇಳತ್ತಿದ್ದೆ, ಹೇರ್ಫೋನ್ ಹಾಕ್ಕೊಂಡು ನೆನಪು ಬರವಲ್ದು. ಕೆಲವೊಂದು ಸಲ ನಾನು ಆ ಕಡೆ ಈ ಕಡೆ ತಲೆ ಹೋಗ್ಬಾರ್ದು ಅಂತೇಳಿ ಈ ಥರ ಹೆಡ್ಫೋನ್ ಹಾಕ್ಕೊಂಡು ಅಡುಗೆ ಕೆಲಸನ ಮಾಡ್ಕೊತಿರ್ತೀನಿ. ನೀವು ಹಿಂಗೇನ ತಿಳಿಸ್ರಿ. ಆದರೂ ನನಗೊಂದು ಅರ್ಧ ಗಂಟೆ ಮೇಲೆ ಹಾಕಿದ್ದೆ ಅಂತಂದ್ರೆ ಕಿವಿ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತೆ. ಹಂಗಾಗಿ ಜಾಸ್ತಿ ಹಾಕಲ್ಲ ನಾನು, ಸುಮ್ಮನೆ ಆಗೊಮ್ಮೆ ಈಗೊಮ್ಮೆ ಹಾಕ್ಕೊಂಡು ಎಂಜಾಯ್ ಮಾಡ್ತಿರ್ತೀನಿ.
ಈಗ ನಾನು ತುರಿದಿಟ್ಟಿರೋ ಮ್ಯಾಂಗೋ ಕೂಡ ಶೇ ಸೇರ್ಸಾತೀನಿ. ಇದು ಹುಣಸೆ ಹಣ್ಣು ಹಾಕಿರೋದ್ರಿಂದ ಜಾಸ್ತಿ ಮಾವಿನಕಾಯಿ ಹಾಕೋ ಅವಶ್ಯಕತೆ ಇಲ್ಲ, ಒಂದು ಅರ್ಧಕ್ಕಿಂತ ಕಡಿಮೆ ಮಾವಿನ ಮಾವಿನಕಾಯಿನ ತುರಿದು ಹಾಕಿದ್ರೆ ಸಾಕಾಗ್ತೈತಿ. ಸೊ ಈಗ ಇದೆಲ್ಲನೂ ಐಟಮ್ಸ್ ಹಾಕಿ ಆಯಿತು. ನಾನು ಈಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣಂತ. ಆಮೇಲೆ ನಾನು ಒಂದು ಪೌಡರ್ ತೋರಿಸಿ, ಅದು ಜಾಯಿಕಾಯಿ ಅಂತೇಳಿ, ಜಾಜಿಕಾಯಿ ಜಾಯಿಕಾಯಿ ಅಂತ ಕರಿತೀವಿ. ಸೊ ಅದು ಒಂದು ಸ್ವಲ್ಪ ಹೀಟ್ ಕೋ ಆಗುತ್ತದ ಜಾಸ್ತಿ ಹಾಕೋದ್ರಿಂದ ಸ್ವಲ್ಪ ನೋಡಿನೇ ಹಾಕ್ಬೋದು. ಅದೊಂಥರ ಫ್ಲೇವರ್ ಮಸ್ತ್ ಕೊಡ್ತೈತೆ ಅಂತಲೇ ಹೇಳ್ಬೋದು ಜಾಯಿಕಾಯಿ. ಎಲ್ಲ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಕೊಡತ್ತೀನಿ, ನೋಡ್ಬೋದು. ಆಮೇಲೆ ನಿಮ್ಗೆ ಏನಾದರೂ ಇನ್ನೂ ನೀರಾಗಿ ಬೇಕಂದ್ರೆ ನೀರು ಆ್ಯಡ್ ಮಾಡ್ಕೋಬೋದು, ಇಲ್ಲ ಇಷ್ಟೇ ಇರಲಿ ಅಂದ್ರೆ ನೀವು ಇಷ್ಟೇ ಮಾಡ್ಕೋಬೋದು. ಕೆಲವೊಬ್ಬರು ಫುಲ್ಲು ಗಟ್ಟಿನೂ ಮಾಡ್ತಾರೆ, ಬಟ್ ಅದು ಅಷ್ಟು ಚಲೋ ಅನಿಸಲ್ಲ ಕುಡಿಬೇಕಾದ್ರೆ. ಇದಾದರೂ ಒಂಥರ ಒಳ್ಳೆ ಜ್ಯೂಸ್ ಥರ ಅನಿಸುತ್ತೆ, ಆರಾಮಾಗಿ ಕುಡಿಬೋದು. ಆಮೇಲೆ ಸ್ವಲ್ಪ ಗಸಗಸೆ, ಆಮೇಲೆ ಅಜ್ವೈನ್ ಕೊನೆಯದಾಗಿ ಆ್ಯಡ್ ಮಾಡಿದೆ. ಅದು ಕ್ಲಿಪ್ಸ್ ಮಿಸ್ ಆಗ್ಯದ ಅಂತ ಅಂದ್ಕೊತೀನಿ. ಅಜ್ವೈನು ಮತ್ತು ಗಸಗಸೆ. ಆಮೇಲೆ ಸೈಡ್ ಬೈ ಸೈಡ್ ನಾನು ಶಾವ್ಗಿನೂ ಬಸ್ತಿಟ್ಕೊಂಡೀನಿ, ನೋಡಿ ನೋಡ್ಬೋದು. ಶಾವ್ಗೆ ನೈವೇದ್ಯಕ್ಕೆ ಬೇಕೇ ಬೇಕಲ್ಲ, ಸೊ ಹಂಗಾಗಿ ಈಗ ನಾನು ಹಸ್ಬೆಂಡ್ ತಂದಿರೋ ಬೇವಿನ ಎಲೆ ಹೂವು ಎಲ್ಲ ತೆಗ್ಯಾಕತ್ತೀನಿ. ಒಂದು ಸ್ವಲ್ಪ ಹೂವು ಬಿಡಿಸಿ ತೊಳೆದು ಹಾಕಿದ್ರೆ ಆಯ್ತು ನೋಡಿರಿ. ಬೇವಿನ ಬೇವು ಮಾಡೋ ಪ್ರೊಸೀಜರ್ ಕಂಪ್ಲೀಟ್ ಆಗುತ್ತೆ. ನಮ್ಮ ಅಜ್ಜಿ ಅಂತೂ ಬೇವಿನ ಹಬ್ಬ ಬಂತಂದ್ರೆ ನಮ್ಮಮ್ಮ ಬೇವು ರೆಡಿ ಮಾಡೋರು. ನಮ್ಮ ಅಜ್ಜಿ ಈ ರೀತಿ ಫ್ಲವ್ ಇದು ಏನಿದೆ ಅಲ್ಲ ಹೂವು ಇದೆಲ್ಲ ಬಿಡಿಸಿ ನೀಟಾಗಿ ಮಾಡಿಕೊಡೋರು ಬೇವಿಗೆ ಹಾಕ್ರಿ ಅಂತೇಳಿ. ಆ ಮೆಮೊರೀಸ್ ಅಂತೂ ನಾವು ಕೋಟಿ ಕೊಟ್ಟರೂ ಸಿಗಲ್ಲ. ಆ ನೆನಪು ನೆನಪಾಗಿಯೇ ಇರ್ತೈತೆ ಅಂತಲೇ ಹೇಳ್ಬೋದು ಅಷ್ಟೆ. ಈ ರೀತಿ ನೋಡಿರಿ ಕಂಪ್ಲೀಟಾಗಿ ಬಿಡಿಸ್ಬೇಕಿದು, ಹಾಗೆ ಹಾಕಕ್ಕೆ ಬರಲ್ಲ. ಬಿಡಿಸಿ ನೀಟಾಗಿ ತೊಳೆದು ಹಾಕೋದಷ್ಟೆ. ಈಗ ಕಂಪ್ಲೀಟ್ ಆಯಿತು. ಆ ಕಂಪ್ಲೀಟ್ ಆದ್ಮ್ಯಾಗ ದೇವ್ರ ಪೂಜೆ ಮಾಡಿ ಮತ್ತು ಬೇವಿನ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗಿ ಕಂಪ್ಲೀಟ್ ಆಯ್ತು ನೋಡಿರಿ. ಈಗ ಇನ್ನು ದೇವ್ರ ನೈವೇದ್ಯ ಮಾಡೀನಿ. ಅದೇ ಒಂದು ಕಲ್ಲಂಗಡಿ ಒಂದು ತಗುಟಿ ಇತ್ತಲ್ಲ, ಅದ್ರಾಗನೇ ನೈವೇದ್ಯ ಮಾಡೀನಿ. ಪ್ರತಿ ವರ್ಷ ಹಿಂಗೆ ಮಾಡಿರ್ತೀನಿ ನಾನು. ಒಂಥರ ಅದ್ರಾಗ ಮಾಡ ಅದ್ರಾಗ ನೈವೇದ್ಯ ಮಾಡೋಕೆ ಒಂಥರ ಖುಷಿ ಅನ್ನಿಸ್ತೈತೆ ನನಗೆ. ಹಂಗಾಗಿ ಅದ್ರಾಗೆ ನಾನು ಬೇವು ಹಾಕಿ ದೇವ್ರ ನೈವೇದ್ಯನೂ ಮಾಡಿ ಆಯಿತು. ದೇವ್ರ ನೈವೇದ್ಯ ಆದಮೇಲೆ ಮುಗೀತಲ್ಲ, ನಮ್ಮ ಹೊಟ್ಟೆ ಕೇಳೋದಿಲ್ಲ, ನಾವು ಇನ್ನು ಬೇವು ಕುಡಿಬೇಕು. ನಿಜವಾಗ್ಲೂ ಇವತ್ತಿನ ದಿನ ಮಾಡಿದ ಬೇವಿನ ಟೇಸ್ಟು ನೆಕ್ಸ್ಟ್ ಡೇ ನೀವು ಮಾಡ್ತೀನಿ ಅಂದ್ರೆ ಸಿಗಲ್ಲ, ಆ ರುಚಿನೇ ಸಿಗಲ್ಲ ನಿಮಗೆ ನಿಜವಾಗ್ಲೂ. ಇವತ್ತೇ ಮಾಡ್ಕೊಂಡು ಕುಡಿದ್ರೆ ಆ ರುಚಿ ನೂರು ಪಟ್ಟು ಹೆಚ್ಚಿರ್ತೈತೆ ಅಂತಲೇ ಹೇಳ್ಬೋದು. ಈಗ ಹಸ್ಬೆಂಡಿಗೆ ಕೊಟ್ಟು ಅವ್ರು ಹೆಂಗಾಗೈತಿ ಅಂತ ಹೇಳಿದ ಮೇಲೆ ನಾನು ಕುಡಿತೀನಿ. ಈಗ ಹೊರ್ಗೆ ಹೊರ್ಗಡೆ ತೋರಿಸಿ
ಹೇಳ್ರಿ.
ಹುಳಿ ಸ್ವೀಟ್ ಕಮ್ಮಿ ಆಗ್ಯದನ, ಮತ್ತು ಏನಾರು ಆ್ಯಡ್ ಮಾಡ್ಬೇಕಾ?
ಬರೋಬ್ಬರ ಐತೆ. ಏನು?
ಯಾಕಂದ್ರೆ ನೈವೇದ್ಯಕ್ಕೆ ಅಂತೇಳಿ ನಾನು ರುಚಿ ನೋಡಲಿಲ್ಲ ಹೆಂಗಾಗೈತೆ ಅಂತೇಳಿ. ಕರೆಕ್ಟ್ ಆದ್ರೆ ಓಕೆ, ಇಲ್ಲ ಆ್ಯಡ್ ಮಾಡಂದ್ರೆ ಏನಾರು ಆ್ಯಡ್ ಮಾಡ್ತೇನೆ.
ಏನು ಬೇಡ.
ಓಕೆ, ಜೋರು ಹೇಳ.
ಸೂಪರ್ ಆಗೈತೆ.
ಓಕೆ ಫ್ರೆಂಡ್ಸ್, ಸಮಸ್ತ ನಾಡಿನ ಜನತೆಗೂ ಹಾಗೂ ನನ್ನ ಯೂಟ್ಯೂಬ್ ಕುಟುಂಬಕ್ಕೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ.
Once again
Happy Ugadi.
once again ನೀವು ನನಗೆ ನ್ಯೂ ಇಯರ್ ಅಂತೇಳಿ ನೀ ಯುಗಾದಿ ಅಂತೀಯಲ್ಲ ಬಿರುಕಿ ಹೇಳ ಗ್ಲೂಫರ್ ಹಾಕ್ಬೇಕು ನೋಡಿ.
Happy Ugadi. ಹ್ಞೂ
Once again wish you happy Ugadi.
Ugadi.
ಕೇಳಿಸ್ಲಿಲ್ಲ, ಜೋರ್ ಜೋರ್. ಏ ಸೇರ್ ತರ್ಸ್ಕೊಕತ್ತೀರೇನ?
ಏನಾಗಲ್ಲ ಜೋರ ಅಂತ ಹೇಳ.
ಫ್ಯಾನ್ ಯಾಕೆ ಬಂದ್ ಮಾಡಿ?
ಹೂವು ಆತ ಬಂದ್ ಮಾಡಿ.
ಓಕೆ, ಬೇವಾಯಿತು, ಶಾವಿಗೆ ನೈವೇದ್ಯ ಆಯಿತು. ಇನ್ನೂ ಒಂದು ಸ್ವಲ್ಪ ಊಟ ಮಾಡಕ್ಕೆ ಮನಸ್ಸಿಲ್ಲ, ಯಾಕಂದ್ರೆ ಬೇವಿದ್ರೆ ಎರಡು ಹೊಟ್ಟೆ ಇದ್ದಂಗೆ. ವೆಜಿಟೇಬಲ್ ಅವಲಕ್ಕಿ ಮಾಡ್ಬೇಕಂತ ಅನ್ಕೊಂಡಿನಿ. ಸುಮಾರು ಹನ್ನೆರಡು ಗಂಟೆ ಹನ್ನೊಂದುವರೆ ಆಗೈತಲ್ಲ.
ಈಗ ಆಫೀಸಿಗೆ ಕಳಿಸಿದ್ರಾಯ್ತು ಅಂತ ಬಾಕ್ಸ್ಗೆ ಹಾಕೀನಿ. ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ಆ್ಯಡ್ ಮಾಡಿದೆ.
ಫ್ರೆಂಡ್ಸ್ ನೋಡ್ರಿ ನಮ್ಮ ಬೇವಿನ ಸಂಭ್ರಮ.
ಈಗ ತೊಗೊಂಡು ಹೋಗ್ತಾರೆ. ಆಮೇಲೆ ಸ್ವಲ್ಪ ಫ್ರಿಜ್ ಒಳಗೆ ಇಟ್ಟರಾಯ್ತು ಅಂತೇಳಿ ಒಂದು ಹತ್ತು ಹದಿನೈದು ನಿಮಿಷ ತಂಪಾಗಿರ್ತೈತಿ, ಕುಡಿಯೋಕೆ ಮಜಾ ಬರ್ತೈತೆ ಅಂತೇಳಿ ಇದು ತುಂಬಿ ಈಗ ನಾನು ಫ್ರಿಜ್ನಾಗ ಇಡಾತ್ತೀನಿ.
ಇಷ್ಟು ಈಗ ತೋರ್ಸಾತ್ತೀನಿ. ಫ್ರಿಜ್ನಾಗಿಟ್ಟರೆ ಸ್ವಲ್ಪ ತಣ್ಣಗಿರ್ತೈತೆ, ಹಾಗಾಗಿ
ಆಮೇಲೆ ಹೊರ್ಗಡೆ ಇಡಲ್ಲ, ಯಾಕಂದ್ರೆ ಬಿಸಿಲು ಜಾಸ್ತಿ ಐತಿ.
ಫ್ರಿಜ್ನಾಗ ಇಟ್ಟರೆ ಸ್ವಲ್ಪ ತಣ್ಣಗಿರ್ತೈತೆ, ಹಂಗಾಗಿ ಫ್ರಿಜ್ನಾಗ ಇಡಾತ್ತೀನಿ.
ಇದಕ್ಕೆ ನಾವು ಪುಟಾಣಿ ಹಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ಹುಣಸೆ ಹುಳಿ ಹಾಕಿರ್ತೀವಿ ಅಂದ್ರೂ ಕೂಡ ನಾವು ಇದನ್ನು ಫ್ರಿಜ್ನಾಗ ಇಟ್ಟು ಕುಡಿದ್ರೇ ಮಸ್ತ್ ಇರ್ತೈತೆ, ಇಲ್ಲಾಂದ್ರೆ ಅಷ್ಟು ಮಜಾ ಕೊಡೋದಿಲ್ಲ. ಅದು ಆಫೀಸಿಗೆ ಕಳಿಸಿ ಆದಮೇಲೆ ಹಸ್ಬೆಂಡೂ ಆಫೀಸ್ಗೆ ಹೋದರು. ಈ ಕಂಪ್ನಿ ಒಳಗೆ ನಾವು ಹಸ್ಬೆಂಡ್ ಜಾಯ್ನ್ ಆದಮೇಲೆ ಹಾಲಿಡೇಸ್ ಅನ್ನೋದೇ ಇಲ್ಲ. ನಮ್ಗೆ ಕನಸು ಕನಸಾಗಿ ಉಳ್ದೈತೆ ಅದು. ಈ ಒಂದು ವರ್ಷ ಆಯಿತು ಹಾಲಿಡೇಸೇ ಇಲ್ಲ. ಏನೂ ಮಾಡೋಕ್ಕಾಗಲ್ಲ, ಲೈಫ್ ಒಳಗೆ ಗ್ರೋತ್ ಬೇಕಂದ್ರೆ ಎಲ್ಲನೂ ತ್ಯಾಗ ಮಾಡಬೇಕಾಗ್ತೈತೆ. ನಾವು ಕೆಲವೊಂದು ಕೆಲವೊಂದು ಪಡಿಬೇಕಾದ್ರೆ ಕೆಲವೊಂದು ಕಳ್ಕೊಬೇಕಾಗ್ತೈತೆ ಅಂತಾರಲ್ಲ, ಆ ರೀತಿ ಹಾಲಿಡೇಸ್ ಅನ್ನೋದು ಇಲ್ಲವೇ ಇಲ್ಲ, ಆ ರೀತಿ ಆಗೈತಿ. ಅಟ್ಲೀಸ್ಟ್ ಸೆಕೆಂಡ್ ಶಿಫ್ಟ್ ಅಂತೇಳಿ ಒಂದು ಸ್ವಲ್ಪ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಇರ್ತಾರಲ್ಲ, ಹನ್ನೆರಡು ಗಂಟೆ ಅಂತೇಳಿ ಅದೊಂದು ಖುಷಿ, ಹನ್ನೆರಡು ಒಂದು ಗಂಟೆವರೆಗೂ ಇರ್ತಾರೆ ಮನೆಯಲ್ಲಿ ಅಂಥೇಳಿ. ಈಗ ಅವರೆಲ್ಲ ಆಫೀಸಿಗೆ ಹೋದ್ಮೇಲೆ ನಾನು ಇರೋ ಪಾತ್ರೆ ಎಲ್ಲ ತೊಳೆದು ಇಡಾತ್ತೀನಿ. ಅವಾಗಿಂದ ಅವಾಗೆಲ್ಲ ಅವಾಗಲೇ ಕೆಲಸ ಮುಗಿಸ್ದೆ ಅಂದ್ರೆ ನನಗೆ ಆರಾಮಂತ ಅನ್ಸುತ್ತೆ. ಹಾಗಾಗಿ ಎಲ್ಲ ಪಾತ್ರೆನೂ ತೊಳೆದಿಟ್ಟು ಮತ್ತು ನೆಕ್ಸ್ಟ್ ಏನು ಕೆಲಸ ಇರ್ತೈತಿ ಮಾಡ್ಕೋಬೋದಲ್ಲ ಅಂತೇಳಿ. ನನ್ನ ಡೈಮಂಡ್ ಮೂಗ್ಬೊಟ್ಟು ಎಲ್ಲರೂ ನೋಡೇ ಇರ್ತೀರಿ, ನಾನು ಶೇರ್ ಮಾಡಿದ್ದೆ ನಿಮ್ಗೊಂದು ಸಲ. ಅದು ಏನಾಗೈತೆ ಅಂದ್ರೆ ಮೂರ್ನಾಲ್ಕು ವರ್ಷ ಆಗಕ್ಕೆ ಬಂತು ಸವ್ದು. ನಾನು ಫೇಸ್ ವಾಶ್ ಮಾಡ್ಕೋಬೇಕಾದ್ರೆ, ನಾನು ಕ್ರೀಮ್ ಹಚ್ಕೋಬೇಕಾದ್ರೆ ಮೂರ್ನಾಲ್ಕು ಸಲ ಬಿದ್ದಿತ್ತು. ಇವತ್ತೂ ಹಂಗೆ ಆಯಿತು, ಎಲ್ಲಿ ಬಿದ್ದೈತೆ ಅನ್ನೋ ಗೊತ್ತೇ ಆಗಿಲ್ಲ. ಸಿಕ್ಕಾಪಟ್ಟೆ ಹುಡುಕಿದೆ, ಸಿಗಲಿಲ್ಲ. ಆಮೇಲೆ ಸಿಕ್ತು ಪುಣ್ಯಕ್ಕೆ. ಯಾಕಂದ್ರೆ ಸ್ವಲ್ಪ ಕಾಸ್ಟ್ಲಿ, ಅದು ಅಲ್ದೆ ಒಂದು ಎಮೋಷ್ನಲ್ ಫೀಲಿಂಗ್ ಇರ್ತೈತೆ, ಅಪ್ಪ ತಂದು ಕೊಟ್ಟಿದ್ದೆ ಅಂತೇಳಿ.
ಅದಾಯಿತು. ಹಂಗಾಗಿ ಹಸ್ಬೆಂಡು ಒಬ್ಬರೇ ಹೋಗಿ ಇವತ್ತು ಪಾಡ್ಯ ದಿನ ಅಂದರೆ ಯುಗಾದಿ ದಿನ ನನ್ನೂ ಕರೆದ್ರು. ಯಾಕಂತ ಕೇಳಿದೆ, ಅವ್ರೇನೂ ಹೇಳಲಿಲ್ಲ. ಹೋಗಿ ಇದೊಂದು ಮೂಗ್ಬಟ್ಟು ತೊಗೊಂಬಂದಾರ, ಅದು ಕಳೆದೆ ಅಂದ್ರೆ ಮತ್ತೆ ಏನಾಗುತ್ತೆ ಬೇಡ, ಇದು ಹಾಕು ಅಂತೇಳಿ ಒಬ್ಬರೇ ಹೋಗಿ ತೊಗೊಂಡು ಬಂದಾರ. ಅವ್ರು ಚೂಸ್ ಮಾಡಿಕೊಂಡು ಹೆಂಗೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನ್ನ ಲೈಫ್ ಟೈಮ್ ಒಳಗೆ ಅಂದ್ರೆ ನನ್ನ ಮದ್ವೆ ಆದಮೇಲೆ ಇದೇ ಫಸ್ಟ್ ಅನಿಸ್ತೈತೆ ಅವರು ಇಷ್ಟು ಒಂದು ಯುಗಾದಿ ದಿನ ಸರ್ಪ್ರೈಸಾಗಿ ಮೂಗ್ಬಟ್ಟು ತಂದು ಕೊಟ್ಟಿದ್ದು, ಗೋಲ್ಡ್ ಮೂಗ್ಬಟ್ಟು. ಸೊ ನಿಜವಾಗ್ಲೂ ಖುಷಿ ಆಯಿತು. ಡಿಸೈನ್ ಹೆಂಗೈತಿ ಹೇಳ್ರಿ, ನಂಗೆ ಇಷ್ಟೇ ಸಿಂಪಲ್ ಬೇಕಿತ್ತು, ಅವರು ಅದೇ ಥರ ತೊಗೊಂಡು ಬಂದಾರ.
ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಇವತ್ತಿನ ಒಂದು ಯುಗಾದಿ ಹಬ್ಬದ ಸ್ಪೆಷಲ್ ಪುಟ್ಟ ವ್ಲಾಗ್ ಹೆಂಗಿತ್ತು ಅಂತೇಳಿ. ನಿಮಗೆಲ್ಲ ಖಂಡಿತ ಸ್ವಲ್ಪನಾದರೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರೆಯೋಕೆ ಹೋಗಬೇಡ್ರಿ. ಸಿಗುನಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ನೊಳಗೆ. ಒಂದು ಫಂಕ್ಷನ್ ವಿಡಿಯೋನೂ ಐತೆ, ಅಂದ್ರೆ ನನ್ನ ಸೊಸೆಯಂದಿರ ನಾಮಕರಣ ಫಂಕ್ಷನ್ದು ಅದು ಎಡಿಟ್ ಮಾಡೋಕ್ಕಾಗವಲ್ದು. ಅದು ಅಲ್ಲದೆ ನಾನು ಜಾಸ್ತಿ ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಮನೆ ಫಂಕ್ಷನ್ ಅಂದಮೇಲೆ ಗೊತ್ತಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಿಂದ್ರಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕೆಲಸ ಅದೆಲ್ಲ ಇರ್ತೈತಿ. ಹಂಗಾಗಿ ಎಷ್ಟೈತೋ ಕ್ಲಿಪ್ಸ್ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗುನಂತ ಮುಂದಿನ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. ಒನ್ಸ್ ಅಗೇನ್ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank for the watching. Thank you.